ಅಮ್ಮವರು ಯಾವ ಥರ ಸಂಪರ್ಕಕ್ಕೆ ಬಂದರು, ಅಮ್ಮವರ ಸ್ಪಿರಿಚುವಲ್ ಪವರ್ ಬಗ್ಗೆ ಏನು ಹೇಳ್ತಾರೆ?
ಅವರಿಗೆ ಅಗಾಧವಾದ ಜ್ಞಾಪಕ ಶಕ್ತಿ ಮತ್ತು ತುಂಬ ತಿಳುವಳಿಕೆ ಮತ್ತು ತುಂಬ ವಿಚಾರಗಳನ್ನ ತಿಳ್ಕೊಂಡವರು. ಇವತ್ತು ಮನೋಹರ್ನ ಹುಟ್ಟುಹಬ್ಬ ನಾವಿಲ್ಲಿ ಆಚರಿಸ್ತಾ ಇದ್ದೀವಿ. ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅವರೇ ಕೇಕ್ ಕಟ್ ಮಾಡಿಸಿ ನನಗೂ ತಿನ್ನಿಸಿ ಮತ್ತು ಎಲ್ಲರಿಗೂ ಆ ಕೇಕ್ ಪ್ರಸಾದ ಕೊಟ್ಟರು. ಬಹುಶಃ ಇಲ್ಲಿಂದ ನನ್ನ ಅದೃಷ್ಟ ಚೇಂಜ್ ಆಗ್ಬೋದು, ಒಂದು ಒಂದು ಹೊಸ ತಿರುವು ಇವತ್ತಿಂದ ಬರ್ಬೋದು ಅನ್ನೋದು ನಂಬಿಕೆ ಬಲವಾಗಿ ನನಗೆ ಬೇರೂರಿದೆ.
ಇನ್ನು ಮುಂದೆ ಸ್ವಲ್ಪ ತಿಂಗಳಲ್ಲೇ ಫೋರ್ ಟು ಫೈವ್ ಮಂತ್ಸ್ ಒಳಗಡೆ ನಿಮ್ಗೊಂದು ಒಳ್ಳೆ ಪಾಸಿಟಿವ್ ಇದು ಬರುತ್ತೆ, ಸಕ್ಸಸ್ ಆಗ್ತೀರಾ, ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಪೀಕಿಗೆ ಹೋಗ್ತೀರಾ ಅಂತ.
ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಒಂದು ಒಳ್ಳೆ ನಿರ್ದೇಶನ ಮಾಡುವಂಥ ಅವಕಾಶ ಸಿಕ್ಕುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆ ಬಂದಿದೆ. ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ನಿಜ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳಿದ್ದು ಖಂಡಿತ ಮುಂದೆ ಭಾಳ ಒಳ್ಳೇದಾಗುತ್ತೆ. ಈ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದರೆ ನಿಮಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾರನ್ನಾದರೂ ನಂಬೋದಾದರೆ ನಂಬಿಕೆ ಇಟ್ಟರೆ ಏನು ಬೇಕಾದ್ರೂ ಆಗತ್ತೆ. ನೀವು ನಾಸ್ತಿಕರಾಗಿದ್ದರೆ ಏನೂ ಆಗಲ್ಲ.
ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಸಂಗೀತದ ಮೂಲಕ ಕರ್ನಾಟಕದ ಜನತೆಯನ್ನು ಮೂಕ ವಿಸ್ಮಿತರಾಗಿ ಮಾಡಿದಂತಹ ವಿ.ಮನೋಹರ್ ಅವರು ಈಗ ನಮ್ಮೊಟ್ಟಿಗಿದ್ದಾರೆ. ಅವರು ವಿಶೇಷವಾಗಿ ಇವತ್ತು pandavapura ದ ಬಳಿಯ ಅಂಬಾವನೆ ಮಠದ Bhairavi ಅಮ್ಮ ಅವರ ದರ್ಶನವನ್ನು ಪಡೆದರು. ಜೊತೆಗೆ ಅವರ ಜನ್ಮದಿನ ಕೂಡ ಆಚರಣೆಯನ್ನು ಮಾಡಿಕೊಂಡ್ರು. ಸೊ ನಮ್ಮೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, good news Kannada ವಾಹಿನಿಯಿಂದ ನಿಮಗೆ ಜನ್ಮದಿನದ ಶುಭಾಶಯಗಳು.
ಧನ್ಯವಾದಗಳು. good news ವಾಹಿನಿ ವೀಕ್ಷಕರಿಗೆಲ್ಲ ನನ್ನ ವಂದನೆಗಳು.
ನೀವು ಸಂಗೀತದ ಮುಖಾಂತರ ಹೆಸರು ಮಾಡಿದವರು. ಸಂಗೀತ, ಸಾಹಿತ್ಯ ಮತ್ತು ಆಧ್ಯಾತ್ಮ ಮೂರು ಕೂಡ ಸ್ಪಾರ್ಕ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಅಮ್ಮ. ಅಮ್ಮವರು ಯಾವ ಥರ ಸಂಪರ್ಕಕ್ಕೆ ಬಂದರು, ಅಮ್ಮವರ ಸ್ಪಿರಿಚುವಲ್ ಪವರ್ ಬಗ್ಗೆ ಏನು ಹೇಳ್ತೀರಾ?
ಅವರಿಗೆ ಅಗಾಧವಾದ ಜ್ಞಾಪಕ ಶಕ್ತಿ ಮತ್ತು ತುಂಬ ತಿಳುವಳಿಕೆ ಮತ್ತು ತುಂಬ ವಿಚಾರಗಳನ್ನ ತಿಳ್ಕೊಂಡವರು. ಮತ್ತು ಅವರಿಗೆ ಅವರ ಅವರ ನುಡಿಯಲ್ಲಿ ಅನೇಕ ಈ ಪುರಾಣ ಇರ್ಬೋದು, ಉಪನಿಷತ್ತು ಇರ್ಬೋದು, ವೇದ ಇರ್ಬೋದು, ಎಲ್ಲ ವಿಚಾರಗಳು ತಿಳ್ಕೊಂಡಿದ್ದಾರೆ. ಇನ್ನೂ ವಿಶೇಷ ಅಂದರೆ ಸಿನಿಮಾ ಹಾಡುಗಳೆಲ್ಲ ಅವ್ರಿಗೆ ಗೊತ್ತು. ಆ ಸಿನಿಮಾ ಹಾಡಿಗೆ ಪರ್ಯಾಯವಾಗಿ ಯಾವುದೇ ನೀತಿ ಇದೆ ಶ್ಲೋಕಗಳು ಅದನ್ನು ಟ್ಯಾಲಿ ಮಾಡಿ ಹೇಳ್ತಾರೆ. ಅದೆಲ್ಲ ವಿಚ ನೋಡಿ, ಹೋದೆ ದೂರ ಓ ಜೊತೆಗಾರ ಸೇರಲು ಬಂದಾಗ ನಾ ಅರಿಯದೆ ಹೋದೆ ನೀ ಪ್ರೇಮದಿ ಸಂದೇಶವ ತಂದಾಗ ಅಂತ ಹಾಡನ್ನು ನಾನು ಅನುಭವಕ್ಕೆ ಬರೆದಿದ್ದ ಹಾಡನ್ನು ಅವರು ಅದಕ್ಕೆ ಫಿಲಾಸಫಿಕಲ್ ಅರ್ಥ ಕೊಟ್ಟರು. ಅಂದರೆ ಜೀವಾತ್ಮ ಪರಮಾತ್ಮ, ಪರಮಾತ್ಮ ಬಂದಾಗ ಜೀವಾತ್ಮ ಅದಕ್ಕೆ ಸ್ಪಂದಿಸೋದಿಲ್ಲ, ಜೀವಾತ್ಮ ಪರಮಾತ್ಮನ ಹತ್ರ ಬೇಡ್ಕೊಂಡಾಗ ಪರಮಾತ್ಮ ಹೋಗಿರ್ತಾನೆ. ಈಗ ಇವೆಲ್ಲ ಆಮೇಲೆ ಯಾವಾಗಲೂ ತಮಾಷೆಯಾಗಿ ಮಾತಾಡಿಸ್ ಮಾತಾಡ್ತಾರೆ. ಆಮೇಲೆ ಇಲ್ಲಿ ಮಾಟ ಮಂತ್ರಗಳೆಲ್ಲ ಇಲ್ಲ, ಬರೀ ಒಂದು ಪ್ರೀತಿ, ಭಕ್ತಿ, ಒಂದು ವಿಶ್ವಾಸ, ಆಮೇಲೆ ಯಾವುದೇ ತಾರತಮ್ಯ ಇಲ್ಲ ಇಲ್ಲಿ. ಅಮ್ಮ ಒಂದು ಎಲ್ಲರನ್ನು ಮಾತಾಡಿಸೋ ರೀತಿ ಎಲ್ಲರನ್ನು ತಮಾಷೆಯಾಗಿ ಮಾತಾಡಿಸ್ತಾರೆ, ಎಲ್ಲರಲ್ಲೂ ಸಲಿಗೆಯಿಂದ ಮಾತಾಡಿಸ್ತಾರೆ. ತುಂಬ ವಿಶೇಷವಾದ ವ್ಯಕ್ತಿತ್ವ. ಅವರು ನನಗೆ ಪರಿಚಯ ಆಗಿದ್ದು ಇತ್ತೀಚೆಗೆ ಒಂದು ವಾರದ ಹಿಂದೆ ನನ್ನ ಸ್ನೇಹಿತರೊಬ್ಬರು ಶಶಿಕಲಾ ಮೇಡಮ್ ಅವರು ಈ ಥರ ಇವ್ರ ಬಗ್ಗೆ ಹೇಳಿದರು. ಹೇಳಿದಾಗ ಹೌದಾ, ಒಂದು ಸಲ ನೋಡಬೇಕು, ಕುತೂಹಲ ಆಯ್ತು ನನಗೆ. ಹಾಗೇ ಅವರು ನಮ್ಮ ಮನೆಗೆ ಬರೋ ಬರೋ ಒಂದು ಇದು ಆಸಕ್ತಿ ತೋರಿಸಿದ್ರು. ಬನ್ನಿ ಅಂತ ನಾನು ಹೇಳಿದೆ. ಬಂದರು. ಬಂದ ಮೇಲೆ ನನ್ನ ಮಗಳು, ನನ್ನ ಮಿಸ್ಸಸ್ಸು ಎಲ್ಲರನ್ನ ಇಷ್ಟಪಟ್ಟರು. ತುಂಬ ತಮಾಷೆಯಾಗಿ ಮಾತಾಡಿದ್ರು. ಅವರು ಕೆಲವು ಪ್ರಶ್ನೆಗಳೆಲ್ಲ ಕೇಳಿದರು, ಅದಕ್ಕೆ ನಾವು ಉತ್ತರ ಕೊಟ್ವಿ. ಹೀಗೆಲ್ಲ ಆಗಿ ಮತ್ತೆ ಇಲ್ಲಿಗೆ ಅಮಾವಾಸ್ಯೆ ದಿನ ಬನ್ನಿ ಅಂತ ಹೇಳಿದ್ರು. ಹಾಗೆ ಇವತ್ತು ಬಂದೆ. ಇವತ್ತು ಬಂದರೆ ನನಗೆ ವಿಶೇಷವಾದ ಅನುಭವ. ಆಮೇಲೆ ಇಲ್ಲಿ ನೋಡಿದ್ರೆ ನನಗೆ ಸರ್ಪ್ರೈಸ್, ನನಗೆ ಆಶ್ಚರ್ಯ ಆಯಿತು. ಅಮ್ಮ ಅವರು ವೇದಿಕೆ ಕರೆದು ಕೇಕೆಲ್ಲ ತರಿಸಿದರು. ನೋಡಿ, ಸಾಮಾನ್ಯವಾಗಿ ಸ್ವಾಮಿಗಳೆಲ್ಲ ಅವರು ಈ ಕೇಕು ಮತ್ತು ಬೇರೆದ್ದು ವಿಚಾರದ ಹೋಟೆಲ್ ತಿಂಡಿ ಇವೆಲ್ಲ ಅವ್ರಿಗೆ ವರ್ಜ್ಯ ಅವರಿಗೆ. ಆದರೆ ಈ ಅಮ್ಮ ಹಾಗಲ್ಲ, ಭಾಳ ಒಂಥರ ಜಿ ಬಿಂದಾಸ್ ಮನಸ್ಸು. ಕೇಕ್ ತರಿಸಿದ್ರು. ಕೇಕ್ ತರಿಸಿ ಎಲ್ಲರಿಗೂ ಹೇಳಿದರು, ಇವತ್ತು ಮನೋಹರನ ಹುಟ್ಟು ಹಬ್ಬ ನಾವಿಲ್ಲಿ ಆಚರಿಸ್ತಾ ಇದ್ದೀವಿ, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅವರೇ ಕೇಕ್ ಕಟ್ ಮಾಡಿಸಿ ನನಗೂ ತಿನ್ನಿಸಿ ಮತ್ತು ಎಲ್ಲರಿಗೂ ಆ ಕೇಕ್ ಪ್ರಸಾದ ಕೊಟ್ಟರು. ಸೊ ಈ ಥರ ಎಲ್ಲ ನನಗೆಲ್ಲ ಹೊಸ ಅನುಭವ. ಯಾಕಂದರೆ ನನ್ನ ಹುಟ್ಟುಹಬ್ಬ ಒಬ್ಬ ಮಹಾತಾಯಿ ಅವ ಒಂದು ಅವರ ಇದರಲ್ಲಿ ವೇದಿಕೆಯಲ್ಲಿ ನಡೆಸ್ಕೊಟ್ರು ಅಂದರೆ ನನಗೆ ಅದು ಒಂದು ಅದೃಷ್ಟ. ಬಹುಶಃ ಇಲ್ಲಿಂದ ನನ್ನ ಅದೃಷ್ಟ ಚೇಂಜ್ ಆಗ್ಬೋದು, ಒಂದು ಒಂದು ಹೊಸ ತಿರುವು ಇವತ್ತಿಂದ ಬರ್ಬೋದು ಅನ್ನೋದು ನಂಬಿಕೆ ಬಲವಾಗಿ ನನಗೆ ಬೇರೂರಿದೆ.
ಈಗ ನೀವು ನಿಮ್ಮ ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರು, ಇನ್ನು ಮುಂದೆ ಸ್ವಲ್ಪ ತಿಂಗಳಲ್ಲೇ ಫೋರ್ ಟು ಫೈವ್ ಮಂತ್ಸ್ ಒಳಗಡೆ ನಿಮ್ಗೊಂದು ಒಳ್ಳೆ ಪಾಸಿಟಿವ್ ಇದು ಬರುತ್ತೆ, ಸಕ್ಸಸ್ ಆಗ್ತೀರಾ, ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಪೀಕಿಗೆ ಹೋಗ್ತೀರಾ ಅಂತ ಹೇಳಿ.
ಹಾಂ, ಹೌದು ಹೌದು ಹೌದೌದು. ನನಗೆ ಅವರು ಅಮ್ಮ ಅವರು ಹೇಳಿದಾಗ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಒಂದು ಒಳ್ಳೆಯ ನಿರ್ದೇಶನ ಮಾಡುವಂಥ ಅವಕಾಶ ಸಿಕ್ಕುತ್ತೆ ಅನ್ನೊಂದು ಪ ಬಲವಾದ ನಂಬಿಕೆ ಬಂದಿದೆ. ನನ್ನನ್ನು ಪರಿಚಯಿಸಿದಂಥ ಶಶಿಕಲಾ ಮೇಡಮ್ ಇಲ್ಲೇ ಇದ್ದಾರೆ, ಅವರು ಅವ್ರು ಇಲ್ಲೇ ಇದ್ದಾರೆ. ಸೊ ಆಮೇಲೆ ಅಮ್ಮ ಅವರು ಅವ್ರು ಹೇಳಿದ ನುಡಿ ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ನಿಜ ಆಗುತ್ತೆ. ಮುಂದೆ ಒಳ್ಳೆಯ ಭವಿಷ್ಯ ನನಗೆ ಮತ್ತೆ ಆಗ್ಬೋದು ಅಂತ ಒಂದು.
ವೈಯಕ್ತಿಕವಾಗಿ ಈಗ ನೀವು ನೋಡಿದಾಗ ಸಾಹಿತ್ಯ ಅಂದಾಗ ಕನ್ನಡ ಚಿತ್ರರಂಗ ಒಂದು ಕಡೆ, ಒಂದು ಕಡೆ ಆಧ್ಯಾತ್ಮ ಒಂದು ಕಡೆ, ಸಾಕಷ್ಟು ಜನ ನಂಬೋರು ಇರ್ತಾರೆ, ಟೀಕೆ ಮಾಡೋರು ಇರ್ತಾರೆ, ವಿಮರ್ಶೆಗೆ ಒಳಪಡಿಸೋರು ಇರ್ತಾರೆ. ಈಗ ನೀವು ನೇರವಾಗಿ ಭೇಟಿ ಮಾಡಿದ್ರಿ, ಏನು ಒಂದು ಪಾಸಿಟಿವ್ ಥಿಂಕಿಂಗ್ ನಿಮಗೆ ಬಂದಿದೆಯಾ? ಜನಗಳು ನಂಬೋದಾ, ಬರ್ಬೋದಾ?
ಖಂಡಿತ ಖಂಡಿತ ಇದು ನಂಬಿಕೆಯ ವಿಚಾರ. ನೀವು ಯಾರನ್ನಾದರೂ ನಂಬೋದಾದರೆ, ನಂಬಿಕೆ ಇಟ್ಟರೆ ಏನು ಬೇಕಾದ್ರೂ ಆಗತ್ತೆ. ನೀವು ನಾಸ್ತಿಕರಾಗಿದ್ದರೆ ಏನೂ ಆಗಲ್ಲ. ನಾಸ್ತಿಕತೆಯನ್ನು ವಾದ ಮಾಡೋರು ಅವರು ಸ್ ಗೆಲ್ತಾರೆ. ಅವರಲ್ಲಿ ತುಂಬ ವಿಚಾರಗಳಿರ್ತವೆ. ನಾಸ್ತಿಕತೆ, ದೇವರಿಲ್ಲ, ಅದಿಲ್ಲ, ಇದಿಲ್ಲ, ಎಲ್ಲ ದೇವರಿದ್ದರೆ ಇಷ್ಟೊಂದು ಅನ್ಯಾಯಗಳಾಗ್ತವೆ ಅಂತ ಹೇಳುವಂಥ ನಾಸ್ತಿಕರು ಇರ್ತಾರೆ. ಆ ವಾದವು ಸರಿ ಅನ್ಸುತ್ತೆ ನಮಗೆ. ಆದರೆ ನಂಬಿಕೆ ಅನ್ನೋದಿದೆಯಲ್ಲ, ಅದು ದೊಡ್ಡ ಒಂದು ವಿಚಾರ. ಅದು ಈ ನಂಬಿಕೆಯಿಂದ ನಾವು ಜೀವನ ಇದು ಮಾಡೋದು. ಯಾಕಂದರೆ ನಮಗೆ ನಮ್ಮ ಜೀವನ, ಪ್ರತಿಯೊಬ್ಬರ ಮನುಷ್ಯನ ಜೀವನ ಕಣ್ಣಿಗೆ ಬಟ್ಟೆ ಕಟ್ಟಿ ಬಿಟ್ಟಾಗೆ, ಸಭೆಯಲ್ಲಿ ಬಿಟ್ಟಾಗೆ. ನಾವು ಎಲ್ಲಿ ಹೋಗ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಾವು ಹೋಗ್ತೀವಿ, ನಾವು ಅನ್ಕೋತೀವಿ ನಾವು ಇಲ್ಲೇ ಹೋಗ್ತೀವಿ, ಇಲ್ಲಿಗೆ ತಲುಪಬೇಕು ಅಂತ. ಆದರೆ ಅದು ತಲುಪಲ್ಲ, ಅದು ಬೇರೆ ಎಲ್ಲೋ ತ ಕರ್ಕೊಂಡು ಹೋಗ್ತಾ ಇರುತ್ತೆ. ಅದು ವಿಧಿಯ ಒಂದು ಆಟ ಅದು. ಹಾಗಾಗಿ ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಆದೆ. ನಾನು ಡೈರೆಕ್ಟರ್ ಆಗಬೇಕು ಅಂತ ಆಸೆಯಿಂದ ಬಂದೆ, ಡೈರೆಕ್ಟರ್ ಆಗಲಿಲ್ಲ, ಮೂರೇ ಸಿನಿಮಾ ಮಾಡಿದ್ದು. ಆಮೇಲೆ ಆ್ಯಕ್ಟ್ರ್ ಆಗಬೇಕು ಅಂತ ಕನ್ಸ್ಕೊಂಡಿಲ್ಲ, ಉಪೇಂದ್ರ ಅವರು ನನ್ನನ್ನು ಆ್ಯಕ್ಟಿಂಗು ಮಾಡಿಸಿ ನನಗೆ ಆ್ಯಕ್ಟ್ರ್ ಅಂತ ಇದು ಮಾಡಿದ್ರು. ಸೊ ಎಲ್ಲ ಬಯಸದೆ ಬಂದ ಭಾಗ್ಯವೇ ನನಗೆ ಆಗಿರೋದು. ಆಮೇಲೆ ನನಗೆ ಎಂತೆಂಥ ಮಹಾನುಭಾವರ ಪರಿಚಯ ಆಯಿತು ನೋಡಿ. ಒಂದು ಮೊದಲನೇದಾಗಿ ಕಾಶಿನಾಥ್ ಸರ್ ಅಂತ ಮಹಾನುಭಾವ, ಅವ್ರನ್ನ ಪರಿಚಯಿಸಿದ ನನಗೆ ಶಂಕರನಾಥ್ ಅರವಿಂದ್ ಮತ್ತು ಸುಂದರನಾಥ್ ಸುವರ್ಣ ಅವರು ಈ ಅನುಭವ ಕಾರ್ಡ್ ಬರ್ಸೋದಕ್ಕೆ ಅವರೇ ಕಾರಣ ಆಯಿತು. ಕಾಶಿನಾಥ್ ಅಂತ ಮಹಾನುಭಾವ, ಅವರೆಲ್ಲರೂ ನಾ ನಮ್ಮ ಶಿಷ್ಯರನ್ನೆಲ್ಲ ಚೆನ್ನಾಗಿ ತಯಾರು ಮಾಡಿದಂಥವ್ರು. ನನ್ನನ್ನು ತಮ್ಮಂಥರ ಆರು ವರ್ಷ ನೋಡಿಕೊಂಡವರು. ಹಂಸಲೇಖ ಸರ್ ಅವರು, ಅವರಂಥ ಗುರುಗಳು ಸಿಗೋದು ಎಲ್ರಿಗೂ ಸಿಗೋಲ್ಲ, ದುರ್ಲಭ ಅದು. ಅವ್ರು ದೊಡ್ಡ ವಿದ್ವಾಂಸರು, ಮಹಾನುಭಾವರು, ಎಲ್ಲ ಒಂದು ಫಿಲಾಸಫರ್ ಅಂತ ಹೇಳ್ಬೋದು. ಅವರು ನನಗೆ ಗುರುಗಳಾಗಿದ್ದು. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಹತ್ತು ವರ್ಷ ಒಡನಾಟ, ನಾನೊಂದು ಹಳ್ಳಿಯಿಂದ ಬಂದವನು, ಇದೆಲ್ಲ ನನಗೆ ಸಿಕ್ಕಿರೋದು, ಇಂಥ ಒಡನಾಟಗಳು ಸಿಕ್ಕಿರೋದು. ಅನೇಕರು ನನ್ನನ್ನು ಕೈ ಹಿಡಿದು ಚಿತ್ರರಂಗದಲ್ಲಿ ಇಲ್ಲಿವರೆಗೆ ಕರ್ಕೊಂಬಂದಿದ್ದು. ನಲವತ್ತು ವರ್ಷ ಆದರೂ ಇನ್ನೂ ಚಿತ್ರರಂಗದಲ್ಲಿ ಇನ್ನೂ ಇದ್ದೀನಿ ನಾನು. ಸೊ ಇದೆಲ್ಲ ವಿಶೇಷ ಅಂತ ಅನಿಸುತ್ತೆ, ಒಂದು ಪವಾಡಗಳು ಅನಿಸುತ್ತೆ. ಆ ಇದರಲ್ಲಿ ಇದು ಒಂದು ಪವಾಡ. ಇವತ್ತು Bhairavi ಅಮ್ಮನ ದರ್ಶನ ಆಗಿ ಅವರು ನನ್ನ ಜನ್ಮದಿನ ಆಚರಣೆ ಮಾಡಿದ್ದು, ಅನುಗ್ರಹ ಮಾಡಿದ್ದು, ಒಳ್ಳೆಯದಾಗುತ್ತೆ ಅಂತ ಹೇಳಿದ್ದು. ಖಂಡಿತ ಮುಂದೆ ಭಾಳ ಒಳ್ಳೆಯದಾಗುತ್ತೆ. ಈ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದರೆ ನಿಮಗೆ ಎಲ್ಲರಿಗೂ ಒಳ್ಳೆಯದಾಗತ್ತೆ.
ಈಗ Bhairavi amma ಕುರಿತೇ ಒಂದಷ್ಟು ಆಲ್ಬಮ್ ಸಾಂಗ್ಗಳು ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ. ಅದಕ್ಕೆ ಅಮ್ಮ ಅವರು ಕೂಡ ಅನುಮತಿ ಕೊಟ್ಟಿದ್ದಾರೆ ಅಂತ.
ಹೌದು ಹೌದೌದು
ಫಸ್ಟ್ ಪ್ರಾಜೆಕ್ಟ್ ಇಲ್ಲೇ ಅಪ್ರೂವಲ್ ಆಗೋಯ್ತು ನಿಮಗೆ.
ಹೌದೌದು. ನಾನು ಅವರಿಗೆ ಹೇಳಿದೆ, ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಯಾಕಂದರೆ ಅವರ ಅಗಾಧವಾದ ಒಂದು ನಾಲೆಜ್ ಮತ್ತು ಅವ ಅವರ ವಿಚಾರಗಳಿದೆಯಲ್ಲ, ಎಲ್ಲ ಫಿಲಾಸಫಿ, ಅದನ್ನು ತಮಾಷೆಗೆ ಅವರು ಹೇಳ್ತಾರಲ್ಲ, ಅದನ್ನು ಹಾಡುಗಳು ಹಾಡುಗಳ ಮೂಲಕ ಒಳ್ಳೆ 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 ತತ್ವಜ್ಞಾನ, ಒಳ್ಳೆ ಒಳ್ಳೆ ನೀತಿ ಸಾರ ಹಾಡಿನ ಮೂಲಕ ನಾವು ಮಾಡಿದರೆ, ಅದು Bhairavi ಅಮ್ಮ ಹಾಡಿದರೆ ಚೆನ್ನಾಗಿರುತ್ತೆ ಅಂತ ಅನಿಸಿದ್ದನ್ನು ಅವರಿಗೆ ಹೇಳಿದಾಗ, ಮಾಡು ಮಾಡು ಮಗನೇ ಅಂತ ಹೇಳಿದರು, ಅನುಮತಿ ಕೊಟ್ಟರು. ಈಗ ಅದ್ರ ಕೆಲಸ ಮಾಡ್ತೀನಿ.
ನಿಮ್ಮ ಬದುಕಿನಲ್ಲಿ ಇದೊಂಥರ ಒಳ್ಳೆ ದಿನ, ತುಂಬ ಒಳ್ಳೆ ದಿನ.
ಒಂದು ಒಳ್ಳೆ ತಿರುವು ಇದು, ಒಳ್ಳೆಯ ತಿರುವು ಇವತ್ತು ನನ್ನ ಬದುಕಲ್ಲಿ ನಾನು ನಿರೀಕ್ಷೆ ಮಾಡದಂತಹ ತಿರುವು, ಅದು ಅತ್ಯುತ್ತಮವಾದ ತಿರುವು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಿ.ಮನೋಹರ್ ಸರ್ ಅವರ ಮಾತು. ಯಾಕಂದರೆ ನಲವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಕನ್ನಡ ಚಿತ್ರರಂಗದಲ್ಲಿ ಇದ್ದೀನಿ. ಯಾಕಂದರೆ ಸಾಕಷ್ಟು ಜನ ಕೂಡ ಅಪ್ಡೇಟ್ ಆಗ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ Bhairavi ಅಮ್ಮ ಅವರ ಕುರಿತು ಒಂದಷ್ಟು ಆಲ್ಬಮ್ ಸಾಂಗ್ಗಳನ್ನು ಮಾಡ್ತೀನಿ. ಸೊ ನನ್ನ ಜನ್ಮದಿನವನ್ನು ಅವರ ಅಮೃತ ಹಸ್ತದಿಂದ ಆಚರಣೆ ಮಾಡೋದು ನನ್ನ ಜೀವನದಲ್ಲಿ ಅವಿಸ್ಮರಣೀಯ ಕ್ಷಣ. ನನ್ನ ಮುಂದಿನ ತಿರುವು ಇಲ್ಲಿಂದ ಪ್ರಾರಂಭ ಆಗುತ್ತೆ ಅನ್ನೋ ಒಂದು ನಂಬಿಕೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ Raghavendra, good news Kannada, Pandavapura.
ಇದು ಮಾನವೀಯ ಸಂದೇಶದ ಜನವಾಹಿನಿ.